ಪಾದಯಾತ್ರೆಯಲ್ಲಿ ನಾವು ಮತವನ್ನ ಯಾಚನೆ ಮಾಡ್ತಾ ಅವ್ರ ಜೊತೆಗೆ ಇನ್ನೂ ಎಲ್ಲ ಉಳಿದ ಅಭ್ಯರ್ಥಿಗಳು ಕೂತ್ಕೊಳ್ತಾರೆ ಈ ನಮ್ಮ ಚುನಾವಣೆಯಲ್ಲಿ ಗೆಲುವು ನಿಶ್ಚಿತ ಅಂತ ಹೇಳಲಿಕ್ಕೆ ಬಯಸ್ತು ಹುಕ್ಕೇರಿ ನಗರಾದ್ಯಂತ ಅಪ್ಪನಗೌಡ ಪಾಟೀಲ್ ಅವರ ಪೆನಾಲ ಪ್ರಚಾರ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ ಸದನ ಸನ್ಮಾನ್ಯ ಶ್ರೀ ಸತೀಶ್ ಜಾಯಕಿ ಅವರ ನೇತೃತ್ವದಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತಾ ಇರೋದ್ರಿಂದ ಇವತ್ತಿನ ದಿವಸ ಹುಕ್ಕೇರಿ ನಗರದಲ್ಲಿ ಅಪ್ಪನಗೌಡ ಪಾಟೀಲ್ ಪೆನಾಲ್ ಪ್ರಚಾರ ಇವತ್ತಿನ ದಿವಸ ಭರ್ಜರಿಯಿಂದ ಸಾಗಿದೆ ಯಾಕಂತಂದ್ರೆ ಮೂವತ್ತು ವರ್ಷಗಳ ಕಾಲ ಕತ್ತಿಯವರ ಕಪ್ಪಿಗುಷ್ಟಿಯಲ್ಲಿ ಇರ್ತಕ್ಕಂಥ ಒಂದು ಸಂಸ್ಥೆಯನ್ನು ಇವತ್ತಿನ ದಿವಸ ಮುಕ್ತ ಮಾಡ್ಬೇಕಂತಕ್ಕಂಥ ಒಂದು ಸದುದ್ದೇಶದಿಂದ ಹುಕ್ಕೇರಿ ನಗರದಲ್ಲಿ ಅಷ್ಟೇ ಅಲ್ಲ ಹುಕ್ಕೇರಿ ತಾಲೂಕಿನ ಜನತೆ ಇವತ್ತಿನ ದಿವಸ ಯಾರಾಗಿದ್ದಾರು ಆ ಕಾರಣಕ್ಕಾಗಿ ನಾವೆಲ್ಲರೂ ಇವತ್ತಿನ ದಿವಸ ಮನೆ ಮನೆಗೆ ತೆರಳಿ ಮತವನ್ನ ಯಾಚನೆ ಒಂದು ಸಂದರ್ಭವನ್ನ ತಾವೆಲ್ಲ ನೋಡ್ತಾ ಇದ್ದೀರಿ ನಮಗೆ ಜಯ ಕಟ್ಟಿದ ಬುತ್ತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ ಸತೀಶ ಜಾರಕಿಹೊಳಿ ಅವರಿಗೆ ಸತೀಶನ್ನ ಜಾರಕಿಹೊಳಿ ಅವರಿಗೆ